Hi friends, welcome to my channel. Friends, ನಾನಿವತ್ತೊಂದು ಅತಿ ದುಃಖಕರವಾದ ಒಂದು ವಿಡಿಯೋದೊಂದಿಗೆ ಬಂದಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಎಷ್ಟೋ ಜನಗಳಿಗೆ ನಮ್ಮ ಕ್ರಿಸ್ತರ ಶವ ಸಂಸ್ಕಾರದ ಬಗ್ಗೆ ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅದನ್ನ ತೋರಿಸ್ಕೊಡೋಕ್ಕಾಗಿ ಒಂದು ವಿಡಿಯೋ ಮಾಡಿದ್ದೇನೆ ಅಷ್ಟೇ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದು ನನಗೆ ಗೊತ್ತಿಲ್ಲ. ಯಾರಿಗಾದರೂ ನೋವಾದರೆ ಕ್ಷಮಿಸಿ. ನಮ್ಮ ಕ್ರಿಸ್ತರು ಯಾರಾದರೂ ಸತ್ತರೆ ಅವ್ರನ್ನ ಈಗ ನಾವು ಅವ್ರನ್ನ ಸಮಾಧಿ ಮಾಡಬೇಕು ಅಂತ ಆಗೋ ಹೊತ್ತಲ್ಲಿ ಅವರಿಗೆ ಅದಕ್ಕಿಂತ ಒಂದೆರಡು ಗಂಟೆಗಳ ಮೊದಲು ಅವರನ್ನು ಚರ್ಚಿಗೆ ತಂದು ಫಸ್ಟ್ ಅವರಿಗೆ ಒಂದು ಬಲಿಪೂಜೆಯನ್ನು ಕೊಡ್ತಾರೆ. ಅವರ ಆತ್ಮಕ್ಕಾಗಿ ಎಲ್ಲರೂ, ಎಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಬೇಡ್ಕೋತಾರೆ. ಅವರ ಆತ್ಮ ಏನಾದರೂ ಮೊದಲು ಮಾಡಿದ ಪಾಪಗಳನ್ನೆಲ್ಲ ಕ್ಷಮಿಸಲಿಕ್ಕೆ ಹಾಗೆ ಅಲ್ಲಿ ಒಂದು ಬಲಿಪೂಜೆನ ಕೊಡ್ತಾರೆ. ಏನಂದರೆ, ನಾವು ಬದುಕಿರುವಾಗ ಎಷ್ಟೋ ಪಾಪಗಳನ್ನ ಮಾಡಿರ್ತೀವಲ್ವ, ಆದರೆ ನಮಗೆ ಇಲ್ಲಿಕ್ಕಿಂತ ನಮಗೆ ಸ್ವರ್ಗದಲ್ಲಿರುವ ಜೀವನ ಇದೆ ಅಲ್ವಾ, ಅದು ನಮ್ಮ ಕ್ರಿಸ್ತರ ಜೀವನ ಉತ್ತಮವಾದ ಜೀವನ ಅಂತ ಹೇಳ್ತೀವಿ. ನಾವಿಲ್ಲಿ ಎಷ್ಟೇ ಕಷ್ಟಪಟ್ಟರೂ ನಮಗೆ ಅದು ಕಷ್ಟ ಅಂತ ಅನ್ಸಲ್ಲಂತೆ. ಅಲ್ಲಿ ಹೋದ ಮೇಲೆ ನಮಗಿರೋ ಮುಂದಿನ ಜೀವಮಾನ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ದೇವರೊಂದಿಗಿರೋದು ಅಂತ. ಹಾಗೆ ನಾವು ಇದು ನನ್ನ ಹಸ್ಬೆಂಡ್ನ ಅಣ್ಣ ತೀರ್ಕೊಂಡ್ರು ಮೈಸೂರಲ್ಲಿ. ಆಗ ನಾವು ಸಾವಿಗೆ ಹೋದಾಗ ತುಂಬ ಬೇಜಾರಾಯಿತು. ಪಾಪ ಒಳ್ಳೆ ಮನುಷ್ಯ ಸಹ ಅವರು, ಎಲ್ಲರಿಗೆ ಒಳ್ಳೆ ಬೇಕಾದವರು ಅವರು. ಗೊತ್ತಲ್ವ ದೇವರಿಗೆ ಅಂತ ಒಳ್ಳೆಯವ್ರನ್ನೇ ಇಷ್ಟ ಅಂತ. ಹಾಗೆ ಬಲಿಪೂಜೆ ಆಗಿ ಫಸ್ಟ್ ಗುಂಡಿಗೆ ಹಾಕುವಾಗ ನಮ್ಮ ಫಾದರೇ ಫಸ್ಟ್ ಮಣ್ಣು ಹಾಕೋದು. ಅವ್ರು ಹಾಕಿದ್ಮೇಲೆ ಎಲ್ಲರೂ ಹಾಕ್ತೀವಿ. ಅಲ್ಲಿ ಸಹ ಅವ್ರಿಗಾಗಿ ಗುಂಡಿ ಹತ್ರ ಬಂದು ನಮ್ಮ ಗುರುಗಳು ಫಾದರು ಬಂದು ಅಲ್ಲಿ ಸಹ ಪ್ರೇಯರ್ ಮಾಡ್ತಾರೆ. ಇದು ನೋಡಿ ಪ್ರಶಾಂತ್ ಅಣ್ಣ ಅಂತ ನಮ್ಮದು ಹಸ್ಬೆಂಡ್ದು ತಂಗಿ ಗಂಡ, ಅವ್ರದ್ದು ಸಮಾಧಿ ಫ್ರೆಂಡ್ಸ್. ಅದು ನೋಡಿ ತುಂಬ ದುಃಖ ಆಯ್ತು ನನಗೆ, ತುಂಬ ಬೇಜಾರಾಗುತ್ತೆ ಸ್ನೇಹಿತರೆ. ಅಂದರೆ ಯಾರಾದರೂ ಅಷ್ಟೇ, ಇವತ್ತಲ್ಲ ನಾಳೆ ಹೋಗಲೇಬೇಕು. ಆದರೆ ಒಳ್ಳೆಯವ್ರನ್ನ ಕಳ್ಕೊಳ್ಳುವಾಗ ಇರೋ ನೋವು ಇದೆಯಲ್ವಾ, ತುಂಬ ನೋವಾಗುತ್ತೆ. ಯಾಕಂದರೆ ಅವರೆಲ್ಲರಿಗೆ ಬೇಕಾದವರಾಗಿದ್ದರು. ಹಾರ್ಟ್ ಅಟ್ಯಾಕ್ ಆಗಿ ಸಡನ್ನಾಗಿ ಹೋಗ್ಬಿಟ್ರು. ಅವರಿಗೆ ಒಬ್ಬನೇ ಒಬ್ಬ ಮಗ ಇರೋದು, ಹೆಂಡ್ತಿ ಟೀಚರ್ ಆಗಿದ್ದಾರೆ. ದೇವರೇ ಅವರಿಗೆ ಆ ದುಃಖನ ಸಹಿಸೋ ಶಕ್ತಿಯನ್ನು ಕೊಟ್ಟರೆ ಸಾಕು ಅಷ್ಟೇ. ಅವರ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಅಷ್ಟೇ. Thank you friends, love you.
ದ್ವೇಷವು ಬೇಡ ಬಾಳಲ್ಲಿ, ಪ್ರೀತಿಯು ಇರಲಿ ನಿನ್ನಲ್ಲಿ. ದ್ವೇಷವು ಬೇಡ ಬಾಳಲ್ಲಿ, ಪ್ರೀತಿಯು ಇರಲಿ ನಿನ್ನಲ್ಲಿ. ಶಾಂತಿಯ ಬೀರುವ ಜೀವನ ತರುವುದು ನಿನಗೆ ವರದಾನ.